ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ರಾಮದುರ್ಗ ತಾಲೂಕಿನ ನ್ಯಾಯವಾದಿ ವಿನೋದ್ ಪಾಟೀಲ್ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ಆಗ್ರಹಿಸಿ ಬುಧವಾರ ಸಂಜೆ ವಕೀಲರು ಕಲಾಪ ಬಹಿಷ್ಕಾರ ಹಾಕಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಬೆಳಗಾವಿ ಜಿಲ್ಲೆಯ ನ್ಯಾಯಾಲಯದ ಹಾಗೂ ತಾಲೂಕು ನ್ಯಾಯಾಲಯಗಳಾದ ವಿನೋದ್ ಸೋಮಪ್ಪ ಮೇಲೆ ಕೆಲ ಆರೋಪಿಗಳು ಬಂದು ಹಲ್ಲೆ ಮಾಡಿದರೂ ಇಲ್ಲಿವರೆಗೂ ಅವರನ್ನ ಬಂಧಿಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನ್ಯಾಯವಾದಿ ವಿನೋದ್ಗೆ ಜೀವ ಬೆದರಿಕೆ ಇದೆ. ರಾಮದುರ್ಗ ತಾಲೂಕಿನ ನ್ಯಾಯವಾದಿ ವಿನೋದ್ ಪಾಟೀಲ್ ವಾದ ಮಂಡಿಸಿದ್ದಕ್ಕೆ ಶಿಕ್ಷೆಯಾದ ಆರೋಪಿಗಳ ಕಡೆಯವರು ಹಲ್ಲೆ ಮಾಡಿ ಜೀವ ಬೆದರಿಕೆ ಹಾಕಿ ಹೋಗಿದ್ದಾರೆ ಎಂದು ನ್ಯಾಯವಾದಿ ಎನ್ಆರ್ ಲಾತೂರ್ ಹೇಳಿದರು. ಖಾನಾಪುರದಲ್ಲಿ ಬುಧವಾರ ಸಂಜೆ ಸುದ್ದಿಗಾರರೊಂದಿಗೆ ಮಾತನಾಡಿದರು. ವಿನೋದ್ ಪಾಟೀಲ್ ಅವರ ಮನೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಅವರ ಮನೆಗೂ ಹೋಗಿ ಜೀವ ಬೆದರಿಕೆ ಹಾಕಿದ್ದಾರೆ. ಅವರಿಗೆ ರಕ್ಷಣೆ ನೀಡಬೇಕು ಎಂದು ಒತ್ತಾಯಿಸಿದರು. Bureau report, R news Kannada.
ಸುತ್ತಮುತ್ತಲಿನ ತಾಲೂಕಾ ನ್ಯಾಯಾಲಯಗಳಲ್ಲಿ ಶ್ರೀ ವಿನೋದ್ ಪಾಟೀಲ್ ರವರು ಹಲವಾರು ವರ್ಷಗಳಿಂದ ಈ ವಕೀಲ ವೃತ್ತಿಯನ್ನು ಮಾಡ್ತಾ ಬಂದಿದ್ದಾರೆ. ಅವರು ಒಂದು ಸಿವಿಲ್ ದಾವೆಗೆ ಸಂಬಂಧಪಟ್ಟಂತೆ ಒಂದು ಒರಿಜಿನಲ್ ಸೂಟ್ ಒಂದೂರ ಮೂವತ್ತೆಂಟು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಡೆಯಾಜ್ಞೆಯನ್ನ ಪಡೆದ ಮೇಲೆ ವಿರೋಧಿ ಪಕ್ಷಿಗಾರರು ಅವರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನವನ್ನ ಹಲವಾರು ದಿನಗಳಿಂದ ಅವರು ಮಾಡ್ತಾ ಇದ್ರು. ಆದ್ರೆ ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಆರು ಮೂವತ್ತಕ್ಕೆ ಅವರು ರಾಮದುರ್ಗ ತಾಲೂಕಿನ ಚೆನ್ನಾಪುರ್ ತಾಂಡ ಅವರ ಸ್ವಂತ ಗ್ರಾಮಕ್ಕೆ ಹೋದಾಗ ಈ ಎದುರುದಾರರಾದಂತ ಈ ಲಮಾಣಿ ಸಮಾಜದ ಸುಮಾರು ಇಪ್ಪತ್ತು ಜನ ಆರೋಪಿಗಳು ಎಲ್ಲರೂ ಸೇರ್ಕೊಂಡು ಇವರ ತಲೆ ಮೇಲೆ ಕೊಡಲಿಯಿಂದ ಮತ್ತು ಬಡಿಗೆ ಹಾಗೂ ತಲವಾರುಗಳಿಂದ ಹಲ್ಲೆ ಮಾಡಿದ್ದಾರೆ. ಇದಲ್ಲದೆ ಇವರ ಕುಟುಂಬದ ಇವರ ಸಹೋದರ ಮತ್ತು ಸಹೋದರನ ಹೆಂಡತಿ ಮತ್ತು ಮಕ್ಕಳು ಹೀಗೆ ಒಂಬತ್ತು ಜನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಈ ಕುರಿತು ನಾವು ಈಗಾಗಲೇ ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಎರಡು ದಿನಗಳ ಹಿಂದೆ ಪ್ರಕರಣವನ್ನು ದಾಖಲು ಮಾಡಿದ್ದೀವಿ. ಸುಮಾರು ಇಪ್ಪತ್ತು ಜನ ಆರೋಪಿಗಳು ಇದ್ರೂ ಕೂಡ ಪೊಲೀಸರು ಇಲ್ಲಿವರೆಗೂ ಕೂಡ ಒಬ್ಬ ಆರೋಪಿಯನ್ನು ಕೂಡ ಬಂಧಿಸಿಲ್ಲ. ಆದ್ರೆ ಆ ಆರೋಪಿಗಳು ಮತ್ತೆ ಈ ಒಂದು ವಿನೋದ್ ಪಾಟೀಲ್ ರವರ ಮನೆಗೆ ಹೋಗಿ ಅವರಿಗೆ ಧಮಕಿ ಹಾಕುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ R ನ್ಯೂಸ್ ಕನ್ನಡ.